ಮುರುಘ ಮುರುಘ ಹುಲಿ ಮುರುಘ ಬಂದ ನೋಡೋ ಹುಲಿ ಮುರುಘ, ಮುರುಘ ಮುರುಘ ಹುಲಿ ಮುರುಘ ಬಂದ ನೋಡೋ ಹುಲಿ ಮುರುಘ.
ಸೇಡು ಪ್ರತೀಕಾರ ಮಾನವನ ಎದೆಯಲ್ಲಿ ಹುಟ್ಟುವುದೇ ಸೇಡು ಪ್ರತೀಕಾರ. ಆದರೆ ನನ್ನೆದೆಯಲ್ಲಿ ಯಾವುದಕ್ಕಾಗಿ ಹುಟ್ಟಿದೆ ಸೇಡು ಎಂಬುದು ನನಗೆ ಅರ್ಥವಾಗಿಲ್ಲ. ಹೆತ್ತವರಿಗೆ ಬೇಡವೆಂದು ದೇವಸ್ಥಾನದಲ್ಲಿ ಬಿಟ್ಟು ಬಂದರು ಅಥವಾ ನಾನೇ ಬೇಡವೆಂದು ಅವರಿಂದ ದೂರಾದೆನು, ಅದು ಅರ್ಥವಾಗದೆ ಮಾನವನ ಸಂಬಂಧಗಳ ಕಂಡ ತಕ್ಷಣ ನನಗರಿಯದೆ ಹುಟ್ಟುತ್ತಿದೆ ಸೇಡು ಪ್ರತೀಕಾರದ ಛಾಯೆ. ಈ ಸಮಾಜದಲ್ಲಿ ಹಾವಿನ ದ್ವೇಷ 12 ವರ್ಷ ಅಂತಾರೆ. ಆದರೆ ಮಾನವನ ಸಂಬಂಧಗಳ ಕಂಡ ತಕ್ಷಣ ಮಾನವನ ಸಂಬಂಧಗಳ ಮೇಲೆ ಸಾಯುವರೆಗೂ ತೀರದು ದ್ವೇಷ. ಚೆಟ್ಟಿಗೆ ಹೊಡೆಯುವಷ್ಟರಲ್ಲಿ ಹಣ ಗಳಿಸುವ ನಾನು ಎಲ್ಲಿವರೆಗೂ ಹೆಣ್ಣಿನ ವಿಷಯದಲ್ಲಿ ಸಭ್ಯನಾಗಿದ್ದರು, ಇನ್ನು ಮುಂದೆ ಅದು ಹೆಣ್ಣಿಗಾಗಿ ನಾನಾಗುವೆ ಕಾಮರಾಜ. ಆದರೆ ಹಣದ ಮಬ್ಬಿನಲ್ಲಿ ಜಗದ ಶ್ರೀಮಂತರಾಗಿ ಮೆರೆದಾಡುವರನ್ನು ಸೆದೆಬಡಿದು ನಾನು ಶ್ರೀಮಂತನಾಗಿ ಮೆರೆದಾಡಬೇಕೆಂಬ ಆಸೆ ಗರಿಗೆದರುತ್ತಿದೆ. ಅಂದಾಗ ನಾನು ಶ್ರೀಮಂತನಾಗಬೇಕು, ಬಯಸಿದ ಹೆಣ್ಣಿನೊಂದಿಗೆ ಮಜಾ ಮಾಡಬೇಕು. ಇಲ್ಲಿವರೆಗೂ ಐಡೆಂಟಿ ಇಲ್ಲದೆ ಬದುಕಿದೆ, ಇನ್ನು ಮುಂದೆ ಐಡೆಂಟಿಯೇ ಮುಂದಿನ ಯುವ ಪೀಳಿಗೆ ಹೆಸರಾಗಬೇಕು. ಇದೇ ಅಗ್ನಿವೀರನ ಶಪಥ. ಕುಬೇರರು ಹೇಳಿದವರನ್ನು ಹೊಡೆದು ಕೋಟ್ಯಾಧಿಪತಿಯಾಗಿ ಮಾಡುತ್ತಿರುವ ನಾನು ಮುಂದಿನ ಸನ್ನಿವೇಶಗಳಿಂದ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನನ್ನು ಕೊಲ್ಲಿಸಿ ಪಾಂಡವರಿಗೆ ಜಯ ತಂದು ಕೊಟ್ಟಂತೆ ನನಗೆ ಮೋಸದಿಂದ ಬಳಸಿಕೊಳ್ಳುವವರಿಗೆ ಮೋಸ ಮಾಡಿ ನಾನಾಗುತ್ತೇನೆ ಕಲಿಯುಗದ ಕುಬೇರ. ಇನ್ ಮುಂದೆ ಇದೇ ಅಗ್ನಿವೀರನ ಶಪಥ. ಈ ಅಗ್ನಿವೀರ ಕೊಟ್ಟರೆ ವರ, ಇಟ್ಟರೆ ಶಾಪ, ತಲೆ ಎತ್ತಿ ಗರ್ಜಿಸಿದರೆ, ತಲೆ ಬಾಗಿದರೆ ವರ, ತಲೆ ಎತ್ತಿ ಗರ್ಜಿಸಿದರೆ ಎದುರಿಗೆದ್ದವರಿಗೆ ಜ್ವರ. ಆಯ್!
ಜಯ ಸಿಂಹ ಬಂದ ಜಯ ಸಿಂಹ, ಏತಕ ಭಯವೋ ನಾಡೆಲ್ಲ ಎಲೆದು, ವನ ಮೃಗಗಳು ಕ್ಷೇಮ, ವರಗಳು ಕ್ಷೇಮ. ಜಯ ಸಿಂಹ ಬಂದ ಜಯ ಸಿಂಹ.
ಸಂಧ್ಯಾ, ನಾಟ್ಯ ಸರಸ್ವತಿಯ ಮೈ ಮಾಟವನ್ನೇ ನಾಚಿಸುವಂತಹ ನಿನ್ನ ರೂಪಕ್ಕೆ ವಿಟ ಪುರುಷನಾಗಿ ದೃಢವಾಗಿ ನೆಲೆ ನಿಂತು ನನ್ನ ಕಾಮದ ಬಲೆ ಬೀಸಿ ಬೇಟೆಯಾಡಬೇಕು ನಿನ್ನ ಚಂಚಲ ಬುದ್ಧಿ ಭ್ರಮಣೆಗೊಂಡಾಗ. ಅದೇಕೋ ಗೊತ್ತಿಲ್ಲ, ನಿನ್ನ ತಂದೆಯ ಸ್ನೇಹಿತರ ಹೆಸರಿನಲ್ಲಿ ನನ್ನ ಮನೆಗೆ ಬಂದ ಕ್ಷಣದಿಂದ ನಿನ್ನನ್ನು ನೋಡಿದ ಮರುಗಳಿಗೆಯಲ್ಲಿಯೇ ನನ್ನ ಮನ ಕೊಂಚ ಚಂಚಲವಾಗಿ ನಿನ್ನ ದೇಹ ಸುಖ ಬಯಸುತ್ತದೆ. ರೂಪ ಲಾವಣ್ಯದಲ್ಲಿ ಆ ಮನ್ಮಥನ ಹೆಂಡತಿಯ ಸೌಂದರ್ಯವನ್ನೇ ನಾಚಿಸುವಂತಹ ನಿನ್ನ ರೂಪ ನನ್ನೆದೆಯಲ್ಲಿ ಗೂಡು ಕಟ್ಟಿ ಮನೆ ಮಾಡಿದ ನಿನ್ನನ್ನು ಪಡೆಯಬೇಕೆಂಬ ಆಸೆಯಿಂದ ಆ ಆಸೆಯನ್ನು ಈಡೇರಿಸಿಕೊಂಡು ನಾನಾಗುವೆ ನಿನ್ನ ಹೃದಯವೆಂಬ ಅಂದದ ಅರಮನೆಯ ಅರಸ. ಕಾಲೇಜು ಕಲಿತು ತಂದೆಯ ಅಂಕೆಯಲ್ಲಿ ಬೆಳೆದರು ಅಂಕೆ ಮೀರಿ ಶಂಕ ಊದಿಸಿಕೊಳ್ಳುವ ಬಡಿವಾರದ ಬಾಲೆ ನೀನೆಂಬುದು ನಿನ್ನ ಹಾವಭಾವದಲ್ಲಿ ಅರಿತಿರುವೆ.
ಗಂಡನೆದುರು ಗುಡಿಗೆ ಹೋಗಿ ಮಿಂಡನ ಹೆಸರಿನೊಂದಿಗೆ ಅರ್ಚನೆ ಮಾಡಿಸಿಕೊಂಡು ಬರುವ ಗರತಿಯರಂತೆ ಪ್ರೇಮಿಯ ಹೆಸರಿನೊಂದಿಗೆ ಪಾಪದ ಪಿಂಡ ಪಡೆಯಲು ಸಿದ್ಧವಾದ ಹೆಣ್ಣು ನೀನೆಂಬುದು ನಿನ್ನೆ ರಾತ್ರಿ ನನ್ನ ಜೊತೆ ಗುಂಡಿನ ಪಾರ್ಟಿಯನ್ನು ಆಚರಿಸಿಕೊಂಡಾಗಲೇ ಅರಿತಿರುವೆ ಸಂಧ್ಯಾ. ನೀನು ಬಾಳೆ ಮಾಡುವ ಹೆಣ್ಣಲ್ಲ, ನೀನೊಂದು ಹಾದರದ ಹೆಣ್ಣೆಂದು ಎಂದು ರಾತ್ರಿ ನಿನ್ನ ಜೊತೆ ಕಾಮನ ಹಬ್ಬ ಆಚರಿಸಿಕೊಳ್ಳದೆ ಬಿಡಲಾರ ಈ ರಾಜವರ್ಧನ. ಸತ್ಯದೇವ, ನನಗೆದುರಾಗಿ ರಾಜ ಪಂಚಾಯತ್ಗೆ ಸೋಲದೆ ಕೋರ್ಟಿನ ಮೊರೆ ಹೋಗಿ ನಿನ್ನ ಮನೆತನದ ಮಾನವನ್ನು ನಿನ್ನ ತಮ್ಮನ ಹೆಸರಿನಿಂದಲೇ ಬೀದಿ ಪಾಲು ಮಾಡಿದ್ದಾಯ್ತು. ಹೆಂಡತಿಯನ್ನು ಕಳೆದುಕೊಂಡು ನಿನ್ನ ತಮ್ಮನನ್ನು ಸೆರೆಮನೆಗೆ ಕಳಿಸುವ ದಿನಗಳನ್ನು ತಂದೊಡ್ಡಿದ್ದು ಆಯ್ತು. ಶೀಘ್ರದಲ್ಲಿಯೇ ನಿನ್ನ ಆಸ್ತಿ ಮೇಲೆ ಸ್ಟೇ ಆರ್ಡರ್ ಮಾಡಿಸಿ ನಿನ್ನನ್ನು ಹುಚ್ಚನನ್ನಾಗಿ ಮಾಡಿ ನಮ್ಮೂರ ದೇವತಾರನ ಚಂಡಿಗೆ ನಿನ್ನ ರಕ್ತದಿಂದಲೇ ರಕ್ತದ ಅಭಿಷೇಕ ಮಾಡಿಸಿ ನಿನ್ನನ್ನು ಹುಚ್ಚನನ್ನಾಗಿ ಮಾಡಿ ನಿನ್ನ ಆಸ್ತಿಯನ್ನು ದಕ್ಕಿಸಿಕೊಂಡು ವಿಲಾಸ ಜೀವನ ಕಳೆಯದಿದ್ದರೆ ನನ್ನ ಹೆಸರು 60 ಹಳ್ಳಿಗೆ ಅರಸನಾಗಿ ಮೆರೆದ ಅಗರ್ಭ ಶ್ರೀಮಂತ ಸಿಂಹರಾಜನೇ ಅಲ್ಲ. ಛತ್ರಪತಿ, ಏ ಛತ್ರಪತಿ, ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಯಾಕೋ ಒಂಥರ ವರ್ತಿಸ್ತಾ ಇದೆಯಲ್ಲ.
ಏನು ಮಾಡಿದ್ರಿ ಮತ್ತೇನ್ರಿ? ನಾವು ಹಗಲು ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡಕತ್ತೀವಿ, ಅದಕ್ಕೇನು ಫಲ ಸಿಗಾವಲ್ತು.
ಏ ಛತ್ರಪತಿ, ಯಾಕೆ ಸುತ್ತಿ ಬಳಸಿ ಮಾತನಾಡ್ತಾ ಇದೀಯೋ?
ಮತ್ತೇನ್ರಿ ಸಾಬ್ರೆ, ಊರು ಮಾತು ಬಂತಂದ್ರೆ ಸಾಕು, ಅಣ್ಣವ್ರ ಕಡೆ ಮಾತಾಡ್ಬಿಡ್ತಾರೆ.
ಅಯ್ಯೋ ಬೆಪ್ಪು ತಗಡಿ ನನ್ನ ಮಗನೇ, ಅವಳು ಸಿನಿಮಾ ಹೀರೋಯಿನ್ ಅಲ್ಲ, ನನ್ನ ಆಸೆ ತೀರಿಸಲು ಬಂದಿರುವ ಐಟಮ್ ಗರ್ಲು ಅಲ್ಲ, ಅವಳು ದೊಡ್ಡ ಶ್ರೀಮಂತರ ಹುಡುಗಿ. ಅದು ಅವಳ ತಂದೆ ಅಲ್ಲೇನೋ ತರಲೆ ಮಾಡಿರ್ಬೇಕು ಅನ್ಸುತ್ತದೆ, ಅದಕ್ಕೆ ಸ್ವಲ್ಪ ದಿನದ ಇಲ್ಲೇ ಇರಲಿ ಅಂತ ಕಳಿಸಿಕೊಟ್ಟಿದ್ದಾರೆ ಅಷ್ಟೇ.
ಅಷ್ಟೇನ್ರಿ ದಣ್ಯರ?
ಅಂದ್ಕೊಂತೀಯ ಮಗನೇ, ಅಂದ್ಕೊಂತೀಯ. ನಿನ್ನ ಕಣ್ಣಿಗೆ ಎಲ್ಲ ಹುಡುಗಿಯರು ಐಟಮ್ ಗರ್ಲಾಗೆ ಕಾಣಿಸ್ತಾರೆ. ಮತ್ತೆ ಆ ಲಾಯರ್ ಕರುಣಾಕರ ಫೋನ್ ಮಾಡಿದ್ನಾ?
ಮಾಡಿದ್ನಲ್ರಿ ದಣ್ಯರ.
ಮತ್ತೇನಿದೆ ಛತ್ರಪತಿ, ಆ ಸತ್ಯದೇವನ ಆಸ್ತಿ ಮೇಲೆ ವಾರೆಂಟ್ ಜಾರಿ ಮಾಡಿಸು ಅಂತ ಹೇಳಿದ್ದೆ, ಅದಕ್ಕೆ ಫೋನ್ ಮಾಡಿರ್ಬೇಕು.
ಹೌದ್ರಿ ಸರ್, ಅದಕ್ಕೆ ಫೋನ್ ಮಾಡಿರ್ಬೋದ್ರಿ.
ಏ ಛತ್ರಪತಿ, ಈ ರಾಜವರ್ಧನನ ಹೆಸರು ಕೇಳಿದರೆ ಅವನಿಗಷ್ಟೇ ಅಲ್ಲ, ಈ ಸುತ್ತ ಹತ್ತಳ್ಳಿಯ ಜನಕ್ಕೆ ಗೊತ್ತಾಗಬೇಕು. ನಡೆ ಹೋಗೋಣ.
ಹೌದ್ರಿ ದಣ್ಯರ, ನಿಮ್ಮದು ಹಂಗೆ ಐತ್ರಿ ದರ್ಬಾರ.
ಒಡಲೆ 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 ಕಂಗು ಗಿಂಗು ಯಾರಿಗಿಲ್ಲ, ಜೋಗಿ ಬಂದ ಏನಿಲ್ಲ, ಒಡಲೆ ಒಡಲೆ ಒಡಲೆ.
ರಾಜವರ್ಧನ, ರಣರಂಗದಲ್ಲಿ ರಾವಣನ ದರ್ಬಾರ ನಡೆಸುತ್ತಾ ಇಲ್ಲಿಯವರೆಗೆ ಸುತ್ತ ಹತ್ತುಗಳ ಹೆಣ ಕರೆದು ಕಾಯುತ್ತಿರುವ ಈ ಸಮಾಜದಲ್ಲಿ ನೀನು ಹೆಣ ಕಾಯುತ್ತಿರುವ ಈ ಚಕ್ರವರ್ತಿ ಕಣ್ಣಿಟ್ಟ ಆ ನಿಧಿಯ ಮೇಲೆ ಕಣ್ಣು ಹಾಕಿ ನಿನ್ನಾಟದ ಪ್ರಥಮ ಹೆಜ್ಜೆ ಇಟ್ಟಿರುವೆಯಾ ಮಗನೇ? ಲೇ ರಾಜವರ್ಧನ, ಕೋಟ್ಯಾಧಿಪತಿ ಕೋಟಿ ಗಂಟಲೆ ಬೆಲೆ ಬಾಳುವ ಆ ಅಮೂಲ್ಯ ನಿಧಿಗಾಗಿ ಬಂದಿದೆ ಈ ಹಸಿದ ಹೆಬ್ಬುಲಿ. ಆ ನಿಧಿಯ ವಿಷಯದಲ್ಲಿ ತಲೆ ಹಾಕಿದರೆ ನಿನ್ನ ರುಂಡ ಚೆಂಡಾಡಿ ಕಾಲ್ ಚೆಂಡಿನಂತೆ ಆಟ ಆಡುವುದೇ ಇವನ ಕಾಯಕ.
ಆ ಆಸ್ತಿಯ ವಿಚಾರದಲ್ಲಿ ಸೈಡ್ ಅಂಟಾದಿ ಸೈಡ್ ಆದರೆ ನಿನಗೆ ಉಳಿಗಾಲ, ಇಲ್ಲವಾದರೆ ತಪ್ಪದು ಮಗನೇ ಅಳಿಗಾಲ. ಯಾಕೆಂದರೆ ಈ ಚಕ್ರವರ್ತಿ ನುಂಗಲು ಬಾಯಿ ತೆಗೆದರೆ ಬೆಟ್ಟದ ಹುಲಿ, ಕದನಕ್ಕೆ ಕಾಲು ಕೆದರಿದರೆ ಕಾಲು ಕೆದರಿದ ಹುಲಿ. ಈ ಸಮಾಜದಲ್ಲಿ ಬೇಡಿದ್ದನ್ನು ಕೊಡುವವರಿಗೆ ದೇವರೆನ್ನುತ್ತಾರೆ, ಬಯಸಿದ್ದನ್ನು ಕಿತ್ತುಕೊಂಡವರಿಗೆ ರಾಕ್ಷಸ ಎನ್ನುತ್ತಾರೆ. ಅಂತಹ ರಾಕ್ಷಸನ ಜೊತೆ ಕದನಕ್ಕೆ ಇಳಿದಿರುವ ನಿನ್ನ ಕತೆ ಮುಂದಿನ ಸನ್ನಿವೇಶದಲ್ಲಿ ನೋಡುವ ಪ್ರೇಕ್ಷಕರಿಗೆ ಅರ್ಥ ಮಾಡಿಸುತ್ತೇನೆ. That is Chakravarthy.
ಮಾವ, ಹೇಗಿದ್ದೀರಾ? ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಕಾಣುತ್ತಿದೆಯಾ?
ಅರ್ಜುನ, ನನ್ನ ಬಾಳಿನ ಭಾಗ್ಯ ದೇವತೆಯಾದ ನಿನ್ನ ಅಕ್ಕನ ಜೋಡೆ ಜೀವ ಹೋಗಿದ್ದರು ಅದು ಎಷ್ಟೋ ಚಲೋ ಇರ್ತಿತ್ತು. ಈ ಜೀವ ಇದ್ದರೇನಪ್ಪ, ಹೋದರೇನು?
ಮಾವ, ಹಾಗೆಲ್ಲ ಮಾತನಾಡಬೇಡಿ, ಆಯಾಸ ಮಾಡಿಕೊಳ್ಳಬೇಡಿ. ಪರಶುರಾಮ್, ನೀನು ನನ್ನ ಜೊತೆ ಸ್ಟೇಷನ್ಗೆ ಬರಬೇಕು.
ಯಾಕೆ ಅರ್ಜುನ?
ಪರಶುರಾಮ್, ನಾನು ನಿಮ್ಮ ಮನೆಯ ಅರ್ಜುನನಾಗಿ ಬಂದಿಲ್ಲ, ಕರ್ತವ್ಯ ಪರಿಪಾಲನೆ ಮಾಡುವ ಇನ್ಸ್ಪೆಕ್ಟರ್ ಅರ್ಜುನನಾಗಿ ಬಂದಿದ್ದೇನೆ.
ಸರ್, ಅದು
ಅರ್ಜುನ, ಸಾರಿ ಸರ್, ಏಕೆ ನನ್ನ ತಮ್ಮನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೊರಟಿದ್ದೀರಾ?
ನೋಡಿ ಮಿಸ್ಟರ್ ಸತ್ಯದೇವರೇ, ನಿಮ್ಮ ಹೆಂಡತಿ I mean ಸುಶೀಲಾಳನ್ನು ಕೊಲೆ ಮಾಡಿದ್ದು ಈ ನಿನ್ನ ತಮ್ಮ. ಅದಕ್ಕಾಗಿ ಅವನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ.
ನೋ, ನಾನು ನನ್ನ ತಾಯಿಯನ್ನು ಕೊಲೆ ಮಾಡಿಲ್ಲ.
ಸರ್, ಯಾರು ಹೇಳಿದ್ರು ಸರ್ ನನ್ನ ಸುಶೀಲಳನ್ನು ನನ್ನ ತಮ್ಮ ಕೊಲೆ ಮಾಡಿದನಂತ? ನಾನೇ ಪ್ರತ್ಯಕ್ಷನಾಗಿದ್ದೇನಲ್ಲ, ಅದಕ್ಕೆಲ್ಲ ರಾಜವರ್ಧನಂದ ಸಾಕ್ಷಿ ಕೊಟ್ಟರು. ನನ್ನ ತಮ್ಮನೇ ಅಂತ ಹೇಳಿದ್ರು ಯಾರು ಸರ್, ಯಾರು?
ನೋಡಿ ಮಿಸ್ಟರ್ ಸತ್ಯ ದೇವರವರೇ, ನಿಮ್ಮ ಹೇಳಿಕೆ ಸೇಡಿನ ಹೇಳಿಕೆಯಾಗಿದೆ. ನಿಮಗೂ ಅವರಿಗೂ ಮೊದಲೇ ಆಸ್ತಿ ವ್ಯಾಜ್ಯ ನಡೆಯುತ್ತಿರುವುದರಿಂದ ನಿನ್ನ ತಮ್ಮ ಮಾಡಿದ ಎಲ್ಲ ಅನಾಹುತಗಳನ್ನು ನೀವು ಅವರ ಮೇಲೆ ಕತೆ ಕಟ್ಟುತ್ತಿದ್ದೀರಿ ಅಂತ ನಮ್ಮ ಪೊಲೀಸ್ ಇಲಾಖೆ ಅನುಮಾನ ಪಟ್ಟಿದೆ. ಅಷ್ಟೇ ಅಲ್ಲ, ಮೊದಲಿನಿಂದಲೂ ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿಗೆ ಅಕ್ರಮ ಸಂಬಂಧವಿತ್ತು. ಅದು ನಿನಗೆ ಈಗ ಗೊತ್ತಾಯಿತು ಅಂತ ಸಿಟ್ಟಿನ ಬರದಲ್ಲಿ ನಿನ್ನ ತಮ್ಮ ನಿನ್ನ ತಲೆಗೆ ಹೊಡೆದ. ನೀನು ಸತ್ತು ಹೋಗಿದ್ದೀಯಾ ಅಂತ ತಿಳಿದು ನಿನ್ನ ಹೆಂಡತಿ ಅವನ ಮೇಲೆ ತಿರುಗಿ ಬಿದ್ದಾಗ ಎಲ್ಲಿ ಇವಳಿಂದ ನನಗೆ ಶಿಕ್ಷೆ ಆಗುತ್ತದೆ ಎಂದು ತಿಳಿದು ಅವಳನ್ನು ಕೊಲೆ ಮಾಡಿದ್ದಾನೆ. ಅದೃಷ್ಟವಶಾತ್ ನೀನು ಬದುಕು ಬಿಟ್ಟೆ. ನಿನ್ನ ಮೇಲೆ ಹಲ್ಲೆಯಾಗುವುದಕ್ಕೂ ಮುಂಚೆ, ನಿನ್ನ ಹೆಂಡತಿಯ ಕೊಲೆಯಾಗುವುದಕ್ಕೂ ಮೊದಲು ನಿನ್ನ ಹೆಂಡತಿ ಇವನ ಜೊತೆ ಸುಖ ಪಟ್ಟಿದ್ದಾಳೆ. I mean ಸಂಭೋಗ ಮಾಡಿದ್ದಾಳೆ. ನಾನು ಇಷ್ಟೊತ್ತು ಎಲ್ಲ ಹೇಳಿದ್ದಕ್ಕೆ ಸಾಕ್ಷಿಯಂತೆ ಮೆಡಿಕಲ್ ರಿಪೋರ್ಟ್, ಅಲ್ಲಿ ಏನೇನು ನಡೆಯುತ್ತಿದೆ ಎಂದು ಇಲ್ಲಿದೆ ನೋಡಿ. ಅಲ್ಲಿ ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿ ಮುದ್ದಾಡುತ್ತಿರುವುದು ಮತ್ತು ಕೊಲೆ ನಡೆದಿರುವ ಜಾಗದಲ್ಲಿ ನಿನ್ನ ತಮ್ಮ ಇರುವುದು, ಇಂತಹ ಹತ್ತಾರು ಹಲವಾರು ಸಾಕ್ಷಿಗಳನ್ನು ಯಾರೋ ಅಪರಿಚಿತರು ನಮ್ಮ ಹೈಯರ್ ಆಫೀಸರ್ಗೆ ತಂದು ನೀಡಿದ್ದಾರೆ. ಅದಕ್ಕೆ ಈಗ ನಾನು ನಿನ್ನ ತಮ್ಮನನ್ನು ಬಂಧಿಸಲೇಬೇಕು.
ಇಲ್ಲ ಇಲ್ಲ ಇಲ್ಲ, ಇದು ಯಾರೋ ಕತೆ ಕಟ್ಟಿ ನಡೆಸುತ್ತಿರುವ ಪಿತೂರಿ.
ನನ್ನ ಅತ್ತಿಗೆಯಲ್ಲಿ ಹೆತ್ತಮ್ಮನನ್ನ ಕಾಣುತ್ತಿದ್ದ ನಾನು ಇಂತಹ ಕೆಲಸ ಮಾಡಿರುವೆನೆಂದರೆ ನಂಬುವಿರಾ ಸರ್? ಕಟ್ಟು ಕಥೆಯನ್ನು ನಂಬುವ ಮೊದಲು 20 ವರ್ಷಗಳ ಕಾಲ ಕೂಡಿ ಆಡಿದವನ ಬಗ್ಗೆ ಆಲೋಚಿಸುವ ತಾಳ್ಮೆ ನಿನಗಿಲ್ಲವೇ?
ನೋಡಿ ಪರಶುರಾಮ್, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿಗಳೇ ಮುಖ್ಯ. ಸಾಕ್ಷಿಗಳೆಲ್ಲ ನಿಮ್ಮ ವಿರುದ್ಧ ಇರುವಾಗ ನಾನೇನು ಮಾಡೋದಕ್ಕೂ ಆಗುವುದಿಲ್ಲ.
ಅಂದರೆ ಕೊಲೆ ಆದ ಒಂದು ವಾರವಾದರೂ ಕಾದು ಕುಳಿತಿದ್ದೇನೋ ಅರ್ಜುನ?
ಇಲ್ಲ, ಕೊಲೆಯಾದ ಮರುಕ್ಷಣವೇ ಈ ಸಾಕ್ಷಿಗಳೆಲ್ಲ ನನ್ನ ಕೈ ಸೇರಿದ್ದವು. ನಿಮ್ಮ ಹೆಂಡತಿ, I mean ಸುಶೀಲಾಳು ಸತ್ತ ದುಃಖ ಮತ್ತು ನೀವು ಆಸ್ಪತ್ರೆಯಲ್ಲಿರುವಾಗ ನಿಮ್ಮನ್ನು ನೋಡಿಕೊಳ್ಳುವುದಕ್ಕೂ ಯಾರೂ ಇರುವುದಿಲ್ಲ. ಪರಿಸ್ಥಿತಿ ಸುಧಾರಿಸಲಿ ಅಂತ ನಾನೇ ಮಾನವೀಯತೆ ದೃಷ್ಟಿಯಿಂದ ಸುಮ್ಮನಿದ್ದೆ. ಆದರೆ ನನಗೀಗ ಹೈಯರ್ ಆಫೀಸರಿಂದ ಒತ್ತಡ ಜಾಸ್ತಿ ಆಗುತ್ತಿದೆ. ಅದಕ್ಕೀಗ ನಾನು ಪರಶುರಾಮನನ್ನು ಬಂಧಿಸಲೇಬೇಕು.
ಬೇಡ ಅರ್ಜುನ, ಬೇಡ. ಯಾರ ಒತ್ತಾಯಕವಾಗಿ ದುಡುಕಬೇಡ. ನನ್ನ ತಮ್ಮನು ನಿರಪರಾಧಿ.
ಯಾರೋ ಕೊಟ್ಟ ಸುಳ್ಳ ಸಾಕ್ಷಿಗಳನ್ನು ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ. ನ್ಯಾಯ, ಸತ್ಯ, ನೀತಿ ಎಂದು ಉಳಿದ ನಮ್ಮ ಮನೆತನ ನೋಡುವರ ಕಣ್ಣಿಗೆ ಅಪಚವಾಗಿ ನಗುವಂತೆ ಮಾಡಬೇಡಪ್ಪ, ಮಾಡಬೇಡ. ನೀನು ನಮ್ಮ ಮನೆಯ ಬಂಧು ಅಲ್ಲ, ನಮ್ಮ ಪಾಲಿನ ಅಪ್ಪ ರಕ್ಷಕ ಎಂದು ಬೇಡಿಕೊಳ್ಳುತ್ತೇನೆ. ಈ ಅಪರಾಧದಿಂದ ಪಾರು ಮಾಡು ಅರ್ಜುನ, ಪಾರು ಮಾಡು.
ನೋಡಿ ಮಿಸ್ಟರ್ ಸತ್ಯ ದೇವರವರೇ, ನ್ಯಾಯಕ್ಕಾಗಿ ಸಿಡಿದೆದ್ದು ನಿಲ್ಲು ಎಂದು ಆಶೀರ್ವಾದ ಮಾಡಿದ ನೀವೇ ನಿಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ಕೇಳಿಕೊಳ್ಳುವುದು ಸರಿಯಲ್ಲ. ನಿಜವಾಗಲೂ ಈ ನಿನ್ನ ತಮ್ಮ, I mean ಈ ಪರಶುರಾಮ ನಿರಪರಾಧಿಯಾಗಿದ್ದರೆ ದೋಷ ಮುಕ್ತನಾಗಿ ಹೊರಬರುತ್ತಾನೆ, ಚಿಂತಿಸಬೇಡಿ.
ಅರ್ಜುನ, ನ್ಯಾಯ ಕಾಪಾಡುವ ನೀನೇ ನ್ಯಾಯ ಅನ್ಯಾಯವನ್ನು ಸರಾಸರಿಯಾಗಿ ವಿಚಾರಿಸದೆ ದುಡುಕುತ್ತಿರುವೆ. ಸತ್ಯ, ನ್ಯಾಯ, ನೀತಿ, ಧರ್ಮ, ನೀತಿಯ ಬಗ್ಗೆ ಆಲೋಚಿಸದೆ ದುಡುಕುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಆದರೆ ಕಾನೂನಿನ ಸೇವಕನಾಗಿ ಅನ್ಯಾಯದ ಹಾದಿಯನ್ನು ಪ್ರತಿಪಾದಿಸುತ್ತಿರುವೆ. ಆದರೆ ಇಂದಲ್ಲ ನಾಳೆ ನಿಮ್ಮ ಈ ಕಾನೂನಿಗೆ ಬಹಿಷ್ಕಾರ ಹಾಕುತ್ತದೆ ಎನ್ನುವುದನ್ನು ಮರೆಯಬೇಡ. ಅಣ್ಣ, ನೀನು ಚಿಂತಿಸದಿರನ್ನ, ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಕಳೆದುಕೊಳ್ಳದಿರನ್ನ. ನೀನೀಗ ಎಂತಹ ಮಹತ್ತರ ಘಟ್ಟದಲ್ಲಿರುವೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಲೆರೆದು ಸಾಕಿದ ಹಾವಿನಂತೆ ಈ ಅರ್ಜುನ ನಿನ್ನ ತಮ್ಮನ ಕೈಗೆ ಬೇಡಿ ಹಾಕಿದನಲ್ಲ ಎಂದು ಜಿಗುಪ್ಸೆಗೊಂಡು ನಿರ್ಜೀವ ಶವವಾಗಬೇಡ. ನ್ಯಾಯಾಲಯಗಳಿರುವುದು ನಿರಪರಾಧಿಗಳಿಗೆ ಶಿಕ್ಷೆ ಕೊಡುವುದಕ್ಕಲ್ಲ, ನಾ ದುಷ್ಟರಿಗೆ ಶಿಕ್ಷೆ ಆಗುತ್ತದೆ. ನನ್ನ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನೀನು ಚಿಂತಿಸದಿರನ್ನ. ನನಗೆ ಶಿಕ್ಷೆ ಕೊಡುವ ಕಾರ್ಗತ್ತಲೆಯ ಕೋಣೆಯಲ್ಲಿ ನಾನು ನ್ಯಾಯ ಹುಡುಕಿಕೊಂಡು ನಿನ್ನ ಮುಂದೆ ಬರುತ್ತೇನೆ. ನಡೆಯಿರಿ ಸರ್, ಹೋಗೋಣ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲ ಯಾರು ಮಾನವ, ವಿಧಿಯಾಟ ಬಲ್ಲ ಯಾರು ಮಾನವ.
ಪರಶುರಾಮ, ತಮ್ಮ ಪರಶುರಾಮ,
ಕುಣಿಸಾನು ಮೇಲೆ ಕುಂಕೊಂಡೆಯಾಗೆ ಕುಣಿಯಾರು ನಾವು ಕಳ್ಕೊಂಡೆಯಾಗೆ ಹಸಿನಾದ ಬಾಳು ಬರಿದಾದ ಗೋಳು ವಿಧಿಯೇ ವಿಧಿಯೇ.
ಅಯ್ಯೋ ವಿಧಿಯೇ, ಇದೇನು ನಿನ್ನ ವಿಚಿತ್ರ? ತಾಯಿ ಮಕ್ಕಳಂತ ಆನಂದ ಸಂಬಂಧಕ್ಕೆ ಆಧಾರದ ಪಟ್ಟ ಹಚ್ಚಿತು ಈ ಮೂರ್ಖ ಸಮಾಜ. ಅಯ್ಯೋ ವಿಧಿಯೇ, ಈ ನನ್ನ ಕಣ್ಣಿನ ದಾರ ಕಂಡು ನಿನಗೆ ತೃಪ್ತಿ ಆಯಿತೆ? ನನಗೇಕೆ ಇಂಥ ಅಗ್ನಿ ಪರೀಕ್ಷೆಯನ್ನು ಕಂಡು ತಂದಿದ ದೇವ ಅನ್ನದಾನೇಶ್ವರ? ನನ್ನ ಹೆಂಡತಿ ಯಾವ ತಪ್ಪು ಮಾಡಿದಳೆಂದು ಅವಳಿಗೆ ಇಂಥ ಶಿಕ್ಷೆ? ಸುಶೀಲ ನನ್ನ ತಮ್ಮನನ್ನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಕ್ಕಿಂತ ಅಕ್ಕರಿಂದ ಸೊಕ್ಕು ಸಾಕಿಸಿ, ಈ ಯಾವ ಕಿಸುತ್ತ ಬಾರದಿಂದ ಸಾಕಿಸದ ಸಳಿದಳು. ಅಂತವಳ ಸತ್ತ ಮೇಲೆ ಸಿಕ್ಕ ಬಹುಮಾನವಿದು. ವಿಧಿ ಗರಿಗಾಳಿಯೇ ಬೀಸುತ್ತಿದೆ. ನನ್ನ ಹಣೆ ಬಾರದಲ್ಲಿ ವಿಧಿ ಬಿರುಗಾಳಿಯೇ ಬೀಸುತ್ತಿದೆ. ಸುಶೀಲಾ, ಸುಶೀಲಾ.
ಏನೈತಿ ಜೀವನದಾಗ, ಹೋಗುದೈತು ಮನ್ನಾಗ. ಏನೈತಿ ಜೀವನದಾಗ, ಹೋಗುದೈತು ಮನ್ನಾಗ. ಚಿಂತಿಲ್ದ ಕೂಡುದೈತು ಹೆಂಡತಿ ಇಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತು ಹೆಂಡತಿಲ್ಲದ ಮನಿಯಾಗ.